Naanuhindu.
ನಮಸ್ಕಾರ ಸ್ನೇಹಿತರೆ, ನಾನುಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಜಗದೋತ್ಪತ್ತಿ ಕರ್ತೀಚ ಸ್ಥಿತಿ ಸಂಹಾರ ಹೇತವೆ ಭವಪಾಶ ವಿಮುಕ್ತಾಯ dattatreya ನಮಸ್ತುತೆ. ಅಧ್ಯಾಯ 28. ಶ್ರೀ ಗಣೇಶ ನಮಃ. ಪತೀತನಿಗೆ ಹಿಂದಿನ ಜನ್ಮದ ಸ್ಮರಣೆಯಾಗಿ ಆತನು ಶ್ರೀ ಗುರುವಿಗೆ, ಪ್ರಭು, ನಾನು ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಿದ್ದರೂ ಕೂಡ ಈ ಜನ್ಮದಲ್ಲಿ ಯಾಕೆ ಹೀನ ಜಾತಿಯಲ್ಲಿ ಬಂದೆ ಅಂತ ಕೇಳ್ತಾನೆ. ಆಗ ಶ್ರೀ ಗುರು, ಕರ್ಮಕ್ಕೆ ಅನುಸಾರವಾಗಿ ಫಲಪ್ರಾಪ್ತಿ ಆಗುತ್ತೆ. ತಂದೆ ತಾಯಿಗಳು ಗುರು ಹಿರಿಯರನ್ನು ಮಕ್ಕಳನ್ನು ತ್ಯಜಿಸುವುದರಿಂದ ಚಾಂಡಾಲ ಜನ್ಮ ಪ್ರಾಪ್ತವಾಗುತ್ತೆ. ಆತ್ಮಸ್ತುತಿ ಮಾಡಿಕೊಳ್ಳುವವರು ಹೃದ್ರೋಗದಿಂದ ಪೀಡಿತನಾಗ್ತಾರೆ. ದೇವರನ್ನು ನಿಂದಿಸುವವರು ಅಪಸ್ಮಾರ ರೋಗದಿಂದ ಬಳಲ್ತಾರೆ. ತಂದೆ ತಾಯಿಗಳು ಅವರನ್ನು ಬಿಟ್ಟು ಬೇರೆ ಕಡೆ ಸಂಸಾರ ಮಾಡಿಕೊಂಡು ಇರುವವರು ಬೇಡ ಜಾತಿಯಲ್ಲಿ ಹುಟ್ಟಿ ರೋಗಿಯಾಗ್ತಾರೆ. ವೇದ ಬ್ರಾಹ್ಮಣರನ್ನು ನಿಂದಿಸುವವರು ಮೂತ್ರಕೃತ್ಯ ರೋಗಗಳನ್ನಾಗಿ ಸಾಯ್ತಾರೆ. ಜನರ ದುಷ್ಕರ್ಮಗಳನ್ನು ಉಚ್ಚಾರ ಮಾಡುವವರು ಹೃದಯ ವಿಕಾರದಿಂದ ಬಳಲ್ತಾರೆ. ಗರ್ಭಪಾತ ಮಾಡಿದ ಸ್ತ್ರೀಯು ಬಂಜೆಯಾಗ್ತಾಳೆ. ಬಹು ಉಣ್ಣುವವರನ್ನು ಕಂಡು ದೃಷ್ಟಿ ಬಿಡುವವರು ಕಿವುಡರಾಗ್ತಾರೆ. ಪತೀತನ ಕಡೆಯಿಂದ ಔಷಧ ಸೇವನೆ ಮಾಡಿದವನು ಕತ್ತೆಯಾಗ್ತಾನೆ. ಬ್ರಹ್ಮಹತ್ಯೆ ಮಾಡಿದವನಿಗೆ ಕ್ಷಯರೋಗವು ಉಂಟಾಗುತ್ತೆ. ವಿಶ್ವಾಸಘಾತ ಮಾಡಿದವರಿಗೆ ಅನ್ನವೇ ವೈರಿಯಾಗಿ ವಾಂತಿ ಆಗುತ್ತೆ. ಹಾವನ್ನು ಕೊಂದವನು ಹಾವಾಗೇ ಹುಟ್ಟುತ್ತಾನೆ. ಸ್ತ್ರೀಯನ್ನು ಕದ್ದವರು ಮತಿಹೀನನಾಗಿ ನರಕವನ್ನು ಅನುಭವಿಸ್ತಾನೆ. ಹೀಗೆ ಹೇಳ್ತಾ ಹೇಳ್ತಾ ಶ್ರೀ ಗುರುಗಳು ಮುಂದೆ ಹೇಳ್ತಾರೆ, ಪುಸ್ತಕವನ್ನು ಕದ್ದವರು ಕುರುಡನಾಗ್ತಾನೆ, ವಸ್ತ್ರವನ್ನು ಕದ್ದವನು ಬಿಳುಪು ರೋಗಿ ಆಗ್ತಾನೆ, ಪರದತ್ತಾಪಹಾರವನ್ನು ಮಾಡುವವನು ನಿಪುತ್ರಿಕನಾಗ್ತಾನೆ, ಅನ್ನವನ್ನು ಕದ್ದವನು ಗುಲ್ಮರೋಗಿ ಆಗ್ತಾನೆ, ಎಣ್ಣೆಯನ್ನು ಕದ್ದವನು ದುರ್ಗಂಧ ಶರೀರ ಆಗ್ತಾನೆ, ದೇವಕಾರ್ಯ ನಾಶ ಮಾಡಿದವನಿಗೆ ಪಾಂಡುರೋಗವು ಉತ್ಪತ್ತಿಯಾಗುತ್ತೆ, ಪರಸ್ತ್ರೀಯನ್ನು ಆಲಂಗಿಸಿದವರು ನಾಯಿ ಆಗ್ತಾನೆ, ಹಾಲನ್ನು ಕದ್ದವನು ಕುಷ್ಠರೋಗಿ ಆಗ್ತಾನೆ. ಪಾಪ ಮಾಡಿದವರು ಮೊದಲು ನರಕವನ್ನು ಅನುಭವಿಸ್ತಾರೆ. ಮಾತಂಗನೇ, ನೀನು ಹಿಂದಿನ ಜನ್ಮದಲ್ಲಿ ನಿನ್ನ ತಂದೆ ತಾಯಿಗಳನ್ನು ನಿಂದಿಸಿದ ಕಾರಣ ನಿನಗೆ ಚಾಂಡಾಲ ಜನ್ಮವು ಪ್ರಾಪ್ತವಾಗಿದೆ. ನೀನು ಒಂದು ತಿಂಗಳವರೆಗೆ ತಪ್ಪದೆ ಸಂಗಮದಲ್ಲಿ ಸ್ನಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಮತ್ತೆ ಬ್ರಾಹ್ಮಣನಾಗಿ ಹುಟ್ಟಿ ಬರ್ತೀಯ ಅಂತ ಹೇಳ್ತಾನೆ. ಆಗ ಪತಿತನು, ನಾನು ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಿದ್ದ ಕಾರಣ ನನ್ನನ್ನು ಈಗಲೂ ಕೂಡ ಬ್ರಾಹ್ಮಣ ಜನ್ಮದಲ್ಲಿ ಸೇರಿಸಿಕೊಳ್ಳಬೇಕು ಅಂತ ಹೇಳ್ತಾನೆ. ಆಗ ಶ್ರೀ ಗುರುಗಳು ಅವನಿಗೆ, ಈಗ ನೀನು ಪತಿತ ಕುಲದಲ್ಲಿ ಹುಟ್ಟಿರುವಿ, ವಿಶ್ವಾಮಿತ್ರನಂತಹ ತಪಸ್ವಿಗೆ ಕ್ಷತ್ರಿಯ ದೇಹದಲ್ಲಿ ಇರುವಾಗ ಬ್ರಾಹ್ಮಣತ್ವ ಅವನಿಗೆ ದೊರೆಯಲಿಲ್ಲ. ಅವನು ತಮ್ಮ ತಪೋಬಲದಿಂದ ಕ್ಷತ್ರಿಯ ದೇಹವನ್ನು ದಹಿಸಿ ಹೊಸ ದೇಹವನ್ನು ಹೊಂದಿದ. ಅಂದ ಮೇಲೆ ನಿನ್ನಂಥವನಿಗೆ ಅದು ಹೇಗೆ ಸಾಧ್ಯ? ನೀನು ಈಗ ಮನೆಗೆ ಹೋಗು, ಮುಂದಿನ ಜನ್ಮದಲ್ಲಿ ನೀನು ಬ್ರಾಹ್ಮಣನಾಗ್ತೀಯ ಅಂತ ಹೇಳ್ತಾರೆ. ಆದರೆ ಜ್ಞಾನಿಯಾದ ಅವನಿಗೆ ಚಾಂಡಾಲನಾಗುವ ಮನಸ್ಸು ಬರಲಿಲ್ಲ. ಅಷ್ಟರಲ್ಲಿ ಅವನ ಹೆಂಡಿರು ಮತ್ತು ಮಕ್ಕಳು ಅಕಸ್ಮಾತ್ವಾಗಿ ಅಲ್ಲಿಗೆ ಬರ್ತಾರೆ. ಬ್ರಾಹ್ಮಣರ ನಡುವೆ ನಿಂತಿರುವ ಅವನನ್ನು ನೋಡಿ ಆಶ್ಚರ್ಯ ಹೊಂದಿ ಆತನ ಹತ್ತಿರ ಹೋಗಲು ಪತಿತನು, ನನ್ನನ್ನು ಮುಟ್ಟಬೇಡ್ರಿ, ನಾನು ಬ್ರಾಹ್ಮಣನಿರುವೆ ಅಂತ ಹೇಳ್ತಾನೆ. ಆಗ ಪತಿತನ ಹೆಂಡತಿಯು ದೀನವದನದಿಂದ, ಸ್ವಾಮಿ, ಈತನು ನಮ್ಮನ್ನು ತ್ಯಾಗ ಮಾಡದಂತೆ ದಯಮಾಡಿ ಈತನಿಗೆ ಬುದ್ಧಿ ಹೇಳಿರಿ ಅಂತ ಶೋಕ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಆಗ ಶ್ರೀ ಗುರು ಹೆಂಡರು ಮಕ್ಕಳನ್ನು ತ್ಯಾಗ ಮಾಡಿದರೆ ಸದ್ಗತಿ ದೊರೆಯೋದಿಲ್ಲ, ಸುಮ್ಮನೆ ಮನೆಗೆ ಹೋಗು ಎನ್ನಲು ಪತಿತನು ತಾನು ಹೀನಜಾತಿಯಲ್ಲಿ ಮತ್ತೆ ಸೇರಲಾರೆನು ಅಂತ ಹಠ ಹಿಡಿಲಿಕ್ಕೆ ಶುರು ಮಾಡ್ತಾನೆ. ಆಗ ಶ್ರೀ ಗುರುಗಳು ಒಬ್ಬ ಲೋಭಿ ಬ್ರಾಹ್ಮಣನಿಂದ ಆ ಪತಿತನಿಗೆ ಸ್ನಾನಕ್ಕೆ ಹಾಕಿಸ್ತಾರೆ. ಅದರಿಂದ ಅವನ ಮೈಮೇಲೆ ಅಂಟಿದ್ದ ಭಸ್ಮವೆಲ್ಲ ತೊಳೆದು ಹೋಗ್ಬಿಡುತ್ತೆ. ಅದರ ಜೊತೆಗೆ ಅವನಿಗಿದ್ದ ಜ್ಞಾನವೂ ಕೂಡ ಹೋಗ್ಬಿಡುತ್ತೆ. ಅವನು ಹೆಂಡರು ಮಕ್ಕಳೊಡನೆ ಆನಂದದಿಂದ ಮರಳುತ್ತಾನೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆ 28ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.